ಸಮಾಜಕ್ಕೊಬ್ಬ ಕನಕದಾಸ, ಸಾಹಿತ್ಯಕ್ಕೊಬ್ಬ ಕಾಳಿದಾಸ, ಶಕ್ತಿಗೊಬ್ಬ ರಾಯಣ್ಣ, ಭಕ್ತಿಗೊಬ್ಬ ಬೀರಣ್ಣ, ಧರ್ಮಕ್ಕೆ ಇಟಿಗಿಯ ಭೀಮಾಂಬೆ, ಕರ್ಮಕ್ಕೆ ಸಜ್ಜಲಗುಡ್ಡದ ಶರಣಾಂಬೆ, ವಿಶ್ವಕ್ಕೆ ವಿಶ್ವಮತ, ಜಗತ್ತಿರುವವರೆಗೆ ಶಾಶ್ವತ ಈ ಹಾಲುಮತ, ಹಾಲುಮತ, ಹಾಲುಮತ. ಹಾಲಿನಷ್ಟೇ ಪರಿಶುದ್ಧವಾದ ಈ ಹಾಲುಮತಕ್ಕೆ ತನ್ನದೇ ಆದ ಸಾಂಸ್ಕೃತಿಕ ಪರಂಪರೆ ಇದೆ, ಭವ್ಯ ಇತಿಹಾಸವಿದೆ, ಆಚಾರ ವಿಚಾರಗಳ ವೈವಿಧ್ಯತೆ ಇದೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಹಾಲುಮತ ಸಮಾಜದಲ್ಲಿ ಅದೆಷ್ಟೋ ಶರಣರು, ಸಂತರು, ಮಹಾಂತರು, ಕವಿಗಳು, ಕಲಾವಿದರು, ರಾಜರು, ಮಹಾರಾಜರು, ದಾರ್ಶನಿಕರು ಆಗಿ ಹೋಗಿದ್ದಾರೆ. ಅವರು ತಮ್ಮ ಸಂದೇಶಗಳ ಮೂಲಕ ಜಗತ್ತನ್ನು ಪಾವನಗೊಳಿಸಿದ್ದಾರೆ. ಇಂದೂ ಕೂಡ ಹಲವಾರು ಸಾಧಕರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈಯುತ್ತಿದ್ದಾರೆ. ಇಂತಹ ಭವ್ಯ ಧರ್ಮವೆನಿಸಿದ ಹಾಲುಮತ ಪರಂಪರೆ, ಇತಿಹಾಸ, ಸಂಸ್ಕೃತಿ ಹಾಗೂ ಸಾಧಕರನ್ನು ಸ್ಮರಿಸುವ ಒಂದು ಸಣ್ಣ ಪ್ರಯತ್ನವೇ.
ವೀರ ಪುರುಷರ ಜನ್ಮಭೂಮಿಯಾದ ಭಾರತ ದೇಶದಲ್ಲಿ ವೀರ ಮಹಿಳೆಯರಿಗೇನೂ ಕೊರತೆ ಇಲ್ಲ. ಈ ವನಿತೆಯರು ವೀರರಿಗೆ ಜನ್ಮ ನೀಡಿ, ಪ್ರೇರಣಾ ಶಕ್ತಿ ನೀಡಿ, ಅಸಾಮಾನ್ಯ ಸೂರತನ, ಧೈರ್ಯಗಳನ್ನು ಧಾರೆ ಎರೆದು ರಣವೀರರನ್ನಾಗಿ ರೂಪಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಕೆಲವು ವೀರ ವನಿತೆಯರು ಸ್ವತಃ ಖಡ್ಗ ಧರಿಸಿ ರಣರಂಗದಲ್ಲಿ ವೀರಮರಣ ಹೊಂದಿದ್ದಾರೆ. ಇನ್ನು ಕೆಲವು ಮಹಿಳಾ ಮಣಿಗಳು ತೆರೆಮರೆಯಲ್ಲಿದ್ದುಕೊಂಡು ಮುತ್ಸದ್ದಿತನದಿಂದ ರಾಜ್ಯಭಾರ ನಡೆಸಿ ಕೀರ್ತಿ ಸಂಪಾದಿಸಿದ್ದಾರೆ. ಬೆರಳೆಣಿಕೆಯಷ್ಟು ಮಹಿಳೆಯರು ಮಾತ್ರ ಸಾಮಾಜಿಕ, ಧಾರ್ಮಿಕ ರಂಗಗಳಲ್ಲಿ ಸಕ್ರಿಯರಾಗಿ ಧುಮುಕಿ ಪ್ರಸಿದ್ಧರಾಗಿದ್ದಾರೆ. ಭಾರತೀಯ ನಾರಿ ತಾಯಿಯಾಗಿ, ಪತ್ನಿಯಾಗಿ, ಸೊಸೆಯಾಗಿ, ಮಗಳಾಗಿ ಸ್ತ್ರೀ ಜೀವನದ ವಿವಿಧ ರಂಗಗಳಲ್ಲಿ ಮಿಂಚಿದ್ದಾಳೆ. ಒಬ್ಬ ಮಹಿಳೆ ಏಕಕಾಲಕ್ಕೆ ಶತ್ರುಗಳಿಗೆ ಸಿಂಹ ಸ್ವಪ್ನವಾಗಿ, ರಣರಂಗದಲ್ಲಿ ಕಾಳಿಯಾಗಿ, ವಿದ್ಯೆಯಲ್ಲಿ ಸರಸ್ವತಿಯಾಗಿ, ಸಲಹೆಗೆ ಮಂತ್ರಿಯಾಗಿ, ಎಲ್ಲರಿಗೂ ನ್ಯಾಯ ನೀಡಿ, ಅಸಹಾಯಕ ಪತಿಗೆ ಶಕ್ತಿಯಾಗಿ, ಧರ್ಮಕ್ಕೆ ದಾಸಿಯಾಗಿ, ಶಿವಶರಣಿಯಾಗಿ, ಮಹಾ ದಾಸೋಹಿನಿಯಾಗಿ ಮೆರೆದ ಸ್ತ್ರೀ ಕುಲದ ಏಕೈಕ ರತ್ನ ಮಹಿಳಾಮಣಿ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್. 52 ವರ್ಷಗಳ ಕಾಲ ರಾಜ್ಯವನ್ನಾಳಿದ ವಿಶ್ವದ ಏಕೈಕ ಮಹಿಳೆ ಅಹಲ್ಯಾಬಾಯಿ ಹೋಳ್ಕರ್. 3115 ಶಿವನ ದೇವಸ್ಥಾನಗಳನ್ನು ನಿರ್ಮಿಸಿದ ದೈವಭಕ್ತೆ, ಶತ್ರುಗಳ ಎದುರಿಗೆ ಖಡ್ಗವನ್ನಿಟ್ಟು ಹಿಮ್ಮೆಟ್ಟಿಸಿದ ಪರಾಕ್ರಮಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ರಾಜಾರಾಮ್ ಮೋಹನ್ ರಾಯರ ಚಿಂತನೆಗಳನ್ನು ಅಹಲ್ಯಾಬಾಯಿ ತನ್ನ ಆಡಳಿತದಲ್ಲಿ ಜಾರಿಗೆ ತಂದಂತಹ ಸಮಾಜ ಸುಧಾರಕಿ. ಇಂತಹ ಮಹಾರಾಣಿ, ಪರಾಕ್ರಮಿ, ಮಹಾಸಾಧ್ವಿ, ಮಹಾದೈವಭಕ್ತೆಯು ಹುಟ್ಟಿರುವುದು ಹಾಲುಮತ ಸಮಾಜದಲ್ಲಿ. ಈ ಹಾಲುಮತ ಸಮಾಜದಲ್ಲಿ ನಾವು ಹುಟ್ಟಿರುವುದೇ ನಮ್ಮ ಪುಣ್ಯ. ಅಹಲ್ಯಾಬಾಯಿಯವರ ಜೀವನ ಆಡಳಿತಗಳನ್ನು ಸಂಗ್ರಹಿಸಿ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಹಾಲುಮತ ಮಹಾಸಭಾ ಮಾಡುತ್ತಿದೆ.
ಧಾರವಾಡ ತಾಲೂಕಿನ ನವಲಗುಂದ ತಾಲೂಕು, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನಲ್ಲಿ ಇದೇ ದಿನಾಂಕ 18ರಂದು ನೂರಾರು ಸಂಘಟನೆಗಳ ಸಹಕಾರದಿಂದ, ಗಣ್ಯರ ಮಾರ್ಗದರ್ಶನದಲ್ಲಿ, ಪರಮ ಪೂಜ್ಯರ ಆಶೀರ್ವಾದದಿಂದ ಇದೇ ರವಿವಾರ ದಿನಾಂಕ 18 ಜೂನ್ 2017ರಂದು ಬಂಡಾಯದ ನೆಲ ನವಲಗುಂದ ಪಟ್ಟಣದಲ್ಲಿ ತಾಲೂಕಿನ ಮಹಿಳೆಯರು ಅಹಲ್ಯಾಬಾಯಿ ಹೋಳ್ಕರ್ ಜಯಂತಿಯನ್ನ ವಿಜೃಂಭಣೆಯಿಂದ ಮಾಡುತ್ತಿದ್ದಾರೆ. ನಮ್ಮ ಸಹೋದರಿಯರ ಕೊಡುಗೆ ನಾವೆಲ್ಲರೂ ಕೈ ಜೋಡಿಸೋಣ, ವೀರಮಾತೆಗೆ ಗೌರವ ಸಲ್ಲಿಸೋಣ. ಇದೇ ಜೂನ್ 18 2017 ರವಿವಾರದಂದು ನಮ್ಮ ನಡಿಗೆ ಅಹಲ್ಯಾಬಾಯಿ ಹೋಳ್ಕರ್ ಜಯಂತಿಗಾಗಿ ಬಂಡಾಯದ ನಾಡು ನವಲಗುಂದದ ಕಡೆಗೆ. ಸರ್ವರಿಗೂ ಹೃತ್ಪೂರ್ವಕ ಸ್ವಾಗತ. ಪ್ರಕಟಣೆ ಹಾಲುಮತ ಮಹಾಸಭಾ, ಸಮುದಾಯದ ಸಮೃದ್ಧಿಗೊಂದು ಸಮೂಹದಿಂದ.